ಮಂಡ್ಯ ನಗರದ ನೂರಡಿ ರಸ್ತೆಯ ಜನನಿ ಪೆಟ್ರೋಲ್ ಬಂಕ್ನಲ್ಲಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಮೈಸೂರು ವಿಭಾಗದ ವತಿಯಿಂದ 65 ವರ್ಷದ ಇಂಡಿಯನ್ ಆಯಿಲ್ ದಿನಾಚರಣೆ ಜರುಗಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ ಅವರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಕಳೆದ ಬುಧವಾರ 1 ಲಕ್ಷ ಹಣವನ್ನು ಕಳೆದುಕೊಂಡ ವ್ಯಕ್ತಿಗೆ ಮರಳಿಸಿ ಮಾನವೀಯತೆ ಮೆರೆದ ಪೆಟ್ರೋಲ್ ಬಂಕ್ ನೌಕರರ ರವಿಕುಮಾರ್ ಅವರನ್ನ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಮೈಸೂರು ವಿಭಾಗದ ಮುಖ್ಯಸ್ಥರಾದ ಮದನೇಶ್ವರ, ಜನನಿ ಇಂಧನಾಲಯ ಮಾಲೀಕರಾದ ಜಿಪಿ ಭಕ್ತವತ್ಸಲ ಭಗೀರಥ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Girish, NKS TV4 news, Mandya.
Say 65th Indian Oil Day. When we say Indian Oil, I mean Indian Oil was started in this day. In Mandya district, we have around 60-65 petrol pumps, and this is one of the Janani petrol pump, which you all must have been here. Why you have come here, I would have known. See, we from Indian Oil is committed to give quality and quantity services for our customers.
ಇಲ್ಲಿ ಬರ್ಲಿಕ್ಕೆ ಮುಖ್ಯ ಕಾರಣ ಅಂತ ಈಗಾಗಲೇ ತಮಗೆಲ್ಲ ಗೊತ್ತಿದೆ. ಇವತ್ತು ನಮ್ಮ ಇಂಡಿಯನ್ ಆಯಿಲ್ನ 65ನೇ ವರ್ಷದ ಒಂದು ಅಂಗವಾಗಿ ಇವತ್ತು ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಮುಖ್ಯವಾಗಿ ನಿನ್ನೆ ನಡೆದಂತಹ ಈಗಾಗಲೇ ಹೇಳಿದ್ರು ನಮ್ಮ ಭಕ್ತವತ್ಸಲಣ್ಣವರು ಹೇಳಿದ್ರು, ಏನಿಲ್ಲಿ ಒಂದು ಯಾರೋ ಒಬ್ರು ಹಣವನ್ನು ಬೀಳ್ಸೋದು ಹೋಗಿದ್ದಂತ ಸಂದರ್ಭದಲ್ಲಿ ನಮ್ಮ ಪಂಪ್ ಅಟೆಂಡರು ಆ ಹಣವನ್ನು ಮಾಲೀಕರ ಕೈ ಕೊಟ್ಟು ಮತ್ತೆ ಆ ಹಣ ಕಳ್ಕೊಂಡವರು ಬಂದಂತ ಒಂದು ಸಂದರ್ಭದಲ್ಲಿ ಆ ಹಣವನ್ನು ವಾಪಸ್ಸು ಕೊಡುವಂತದ್ದು ಇದೆಯಲ್ಲ, ಆ ಒಂದು ಕೃತಜ್ಞತೆ ಮತ್ತೆ ಅದ್ರ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತೇಳಿ ನಮ್ಮ ಡಿವಿಷನಲ್ ಮೇಲೆ ಮದೇಶ್ವರ ಸರ್ ಅವರು ಮತ್ತೆ ಮನಮೋಹನ್ ಸರ್ ಅವರು ತಿಳಿಸಿದಂತ ಸಂದರ್ಭದಲ್ಲಿ ಈ ನಮ್ಮ ಬಂಕಿನ ಜನನಿ ಪೆಟ್ರೋಲ್ ಬಂಕ್ನ ಮಾಲೀಕರಾದಂತಹ ಭಕ್ತವತ್ಸಲಣ್ಣವರು ಈ ಒಂದು ಸಂದರ್ಭದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಏನು ಅಂತಂದ್ರೆ ಸಾರ್ವಜನಿಕರಿಗೆ ಒಂದು ರೀತಿಯಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ತಲುಪಿಸುವ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಒಂದು 65 ವರ್ಷದ ಇಂಡಿಯನ್ ಆಯಿಲ್ ನ ಪೆಟ್ರೋಲ್ ಬಂಕ್ ಆಚರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇರೋದು ನಿಜವಾಗ್ಲೂ ನಮ್ಗೆಲ್ಲ ಸಂತೋಷ ಆಗುತ್ತೆ.
ಮಂಡ್ಯಕ್ಕೆ ಹಲವಾರು ಕೊಡುಗೆನ ಅವ್ರ ಕುಟುಂಬ ಕೊಟ್ಟಿದೆ. ಆ ಪ್ರೀತಿ ಮೇಲೆ ಈ ಕಾರ್ಯಕ್ರಮಕ್ಕೆ ನಾನು ಬರ್ಬೇಕಾಯ್ತು. ಭಕ್ತವತ್ಸಲಂ ಅವರೇ, ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ನ ಮೈಸೂರು ವಿಭಾಗದ ಮುಖ್ಯಸ್ಥರಾದ ಮದನ್ ಅವರೇ, ನಮ್ಮ ಹರ್ಷ ಅವರೇ, ಇಲ್ಲಿರುವಂತ ಎಲ್ಲ ಗ್ರಾಹಕರೇ, ಹಿರಿಯರೇ, ಇವತ್ತು ಮನುಷ್ಯನಿಗೆ ಆಸೆ ಜಾಸ್ತಿ. 10 ರೂಪಾಯಿಗೆ ಬಿದ್ರು ಕೂಡ ಆ ಕಡೆ ಈ ಕಡೆ ನೋಡಿದ್ರೆ ಕಾಲಲ್ಲಿ ಅಮ್ಕೊಂಡು ಹಂಗೆ ಎತ್ಕೊಂಡು ಹೊಂಟೋಗಂತ ಕಾಲ. 1 ಲಕ್ಷವನ್ನ ತೆಗೆದು ಕೊಟ್ಟಿದ್ದಾರೆ ಅಂದ್ರೆ ಒಂದು ಆ ಕಾರ್ಮಿಕನಿಗೆ ನಾವು ಸಲ್ಯೂಟ್ ಹೇಳ್ಬೇಕು, ಮತ್ತೆ ಮಾಲೀಕರಿಗೂ ಹೇಳ್ಬೇಕು. ಆ ಮಾಲೀಕರು ಆ ಕಾರ್ಮಿಕರನ್ನ ಆ ರೀತಿ ನಡ್ಸ್ಕೊಂಡಿರೋದ್ರಿಂದ ಅವರು ಕೂಡ ಪ್ರಾಮಾಣಿಕತೆಯಿಂದ ಅದನ್ನ ಅವ್ರ ಮಾಲೀಕರ ಕೈಲಿ ಕೊಟ್ಟಿದ್ದಾರೆ. ಅದು ಕಾರ್ಮಿಕರು ಮತ್ತೆ ಮಾಲೀಕರು ಇಬ್ರಿಗೂ ಕೂಡ ಇದೊಂದು ಹೆಮ್ಮೆಯ ವಿಚಾರ. 1 ಲಕ್ಷ ರೂಪಾಯಿಯನ್ನ ವಾಪಸ್ ಕೊಡ್ತಾರೆ ಅಂತ ಹೇಳಿದ್ರೆ ಅದು ನಿಜಕ್ಕೂ ಶ್ಲಾಘನೀಯ ವಿಚಾರ. ಅದರ ಪ್ರಯುಕ್ತ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ನ 65ನೇ ವರ್ಷದ ಕಾರ್ಯಕ್ರಮವನ್ನ ನಮ್ಮ ಮಂಡ್ಯದಲ್ಲಿ ಇಟ್ಕೊಂಡಿದ್ದಾರೆ. ಅದು ಒಳ್ಳೇದಾಗ್ಲಿ. ಈ 100 ಫೀಟ್ ರೋಡ್ ಅನ್ನ ಅಭಿವೃದ್ಧಿಗೆ ಈಗ ಆಲ್ರೆಡಿ 3.5 ಕೋಟಿ ರೂಪಾಯಿಯನ್ನ ಕನಿಕಾ ಪರಮೇಶ್ವರಿಂದ ಗೌರಿಶಂಕರ್ದವ್ರಿಗೆ ಹಾಕಿದೀನಿ. ಅದರಲ್ಲಿ ಹೈಟೆಕ್ ರಸ್ತೆ ಬರುತ್ತೆ. ಮತ್ತೆ ಈ ರಸ್ತೆಗೂ ಕೂಡ ಒಳ್ಳೆ ಸ್ಪರ್ಶ ಕೊಟ್ಟು ಮಂಡ್ಯವನ್ನ ಬದಲಾವಣೆಯನ್ನ ಮಾಡ್ತೀವಿ. ಇನ್ನೊಂದು 6 ತಿಂಗಳಲ್ಲಿ ನೀವು ಏನ್ ನೋಡ್ತಾ ಇದ್ರೆ ಈ ರೀತಿ ಇರಲ್ಲ, ಚೆನ್ನಾಗಾಗುತ್ತೆ. ಮಂಡ್ಯ ಮುಖ್ಯ ರಸ್ತೆಯನ್ನು 33 ಕೋಟಿಯಲ್ಲಿ ಅಭಿವೃದ್ಧಿ ಮಾಡ್ತಾ ಇದೀವಿ. ಮಳೆ ಇದೆ ಅಂತ ಹೇಳಿ ಕೆಲಸ ನಿಲ್ಸಿದೀವಿ. ಅವೆಲ್ಲ ಆದ್ಮೇಲೆ ಮಂಡ್ಯಕ್ಕೆ ಹೊಸ ರೂಪ ಬರುತ್ತೆ. ಹೊಸ ರೂಪ ಬಂದಾಗ, ಹೊರಗಿನ ಜನ ಬಂದಾಗ ಇಲ್ಲಿನ ವ್ಯಾಪಾರ ಕೂಡ ಜಾಸ್ತಿ ಆಗ್ತದೆ. ಜಾಸ್ತಿ ಆದ್ರೆ ಎಲ್ರಿಗೂ ಕೂಡ ಹಣಕಾಸಿನ ವ್ಯವಸ್ಥೆಗಳು ಒಳ್ಳೇದಾಗುತ್ತೆ ಅಂತ ಹೇಳಿ ಭಕ್ತವತ್ಸಲಂ ಮತ್ತೆ ಅವರ ಕಾರ್ಮಿಕರಿಗೆ ಧನ್ಯವಾದನ ತಿಳಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.